ನನಗೆ ಆ ಕಾರ್ಯಕ್ರಮ ನನಗೆ ಫಸ್ಟೇ ನಾನು ಇನ್ನು ಹಿಂಗೆ ಅವ್ರ ಕಾರ್ಯಕ್ರಮ ಇಟ್ಟಿದ್ರು ಅವಾಗ ಗೊತ್ತಿತ್ತು ಅದಾದ್ಮೇಲೆ ಯಾವತ್ತು ಕಾರ್ಯಕ್ರಮ ಅಂತ ಗೊತ್ತಿಲ್ಲ ನಾನು ಪೂರ್ವಭಾವಿಯಾಗಿ ನಾನು ತಾಲೂಕ್ ಪಂಚಾಯತಿ ನಂದು ಮೀಟಿಂಗ್ ಕರೆದಿದ್ದು ಪಟ್ಟಣ ಪಂಚಾಯಿತಿ ಮೀಟಿಂಗ್ ಕರೆದ್ರು ಅದಕ್ಕೋಸ್ಕರ ಮೀಟಿಂಗ್ ಬಂದಿದ್ದೆ ಮುಖ್ಯಮಂತ್ರಿ ಬಂದ್ರೆ ಅಲ್ಲ ಈ ಕಾರ್ಯಕ್ರಮದ ಬಗ್ಗೆ ನಾವು ಪೂರ್ವಭಾವಿಯಾಗಿ ನಾನು ಮಿಕ್ಸ್ ಮಾಡಿದ್ದೀನಿ ಏನು ಅರ್ಜೆಂಟಾಗಿ ಪಿಕ್ಸ್ ಮಾಡಿದ್ದೆಲ್ಲ ಕೆ ಜಿ ಎಸ್ ನಮ್ಮಲ್ಲಿ ಕಾರ್ಯಕ್ರಮ ಫಿಕ್ಸ್ ಕೊಟ್ಟು ನಾವು ಕೊಟ್ಟಿದ್ದೀವಿ ಎಲ್ಲಾರ್ಗು ಅದ್ರ ಪ್ರಕಾರವಾಗಿ ಇಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಯಿತು ಅದಕ್ಕೋಸ್ಕರ ನಾನು ಇಲ್ಲಿ ಮೀಟಿಂಗ್ನಲ್ಲಿ ಇದ್ದೆ ಅಲ್ಲ ರಾಜಕೀಯವಾಗಿ ವಾಸನ ಬಂದಿಲ್ಲ ಗೌರವ ಶಕರ ಶಕರು ಎಲ್ಲ ಫಂಕ್ಷನ್ ಹೋಗೋಣ ಎಲ್ಲ ಡಿ ಕೆಶಿಯವ್ರ ಜೊತೆ ಎಮ್ ಎಲ್ಲ ಡಿ ಕೆ ಶಿರೆ ಹೋಗಿ ಅವ್ರೇನು ಯಾರ್ ಜೊತೆ ಇದ್ದೀನಿ ಅಂತ ಯಾರ್ಗ್ ಹೇಳಿದೀನಿ ನಾನು ಕಾಂಗ್ರೆಸ್ ಪರವಾಗಿದ್ದೀನಿ ಅಷ್ಟೇ ನಾನು ಅವ್ರ ಪರವಾಗಿ ಪರವಾಗಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಏನು ಇಲ್ಲ ಯಾರ ಬಗ್ಗೆ ನನಗೆ ಅತೃಪ್ತಿ ಪಕ್ಷ ಬಿಟ್ಟು ಯಾವ್ದೂ ಇಲ್ಲ ಎಲ್ಲ ನೀವು ಪತ್ರಿಕೆರೆಲ್ಲ ಸೃಷ್ಟಿ ಮಾಡ್ತೀರ ಅಷ್ಟೇ ಅದು ಬಿಟ್ಟು ಹೋದ್ರು ಇಲ್ಲಿ ಬಿಟ್ಟು ಹೋದ್ರು ಅಂತ ಹೇಳ್ಬಿಟ್ಟು ಅಷ್ಟು ಬಿಟ್ಬಿಟ್ರೆ ನಾನು ಯಾವತ್ತು ಯಾರಿಗಾನು ಹೇಳಿದೀನಿ ಬಿಡ್ತೀನಿ ನನ್ಗೆ ಆ ಥರ ಭಾವನೆ ಇಲ್ಲ ಗೊತ್ತಿಲ್ಲ ನಾನು ಶಾಸ್ತ್ರ ಹೇಳಲ್ಲ ಅಂತ ಹೇಳಿದ್ರೆ ಹೈಕಮಾಂಡ್ ಅಲ್ಲಿ ಏನೇನೇ ಹೇಳಿದ್ರು ಎಲ್ಲ ನೀವು ಕ್ರಿಯೇಟ್ ಮಾಡ್ತಾ ಇದ್ರಿ ಹೇಳ್ಕೊಂತಿರ್ಗಿ ಬಿದ್ ಬಿದ್ರೆ ನನಗೆ ಗೊತ್ತಿಲ್ಲ ನಾನು ಯಾವತ್ತು ಆ ಇಟ್ಕೊಂಡು